ಓಕೆ ಸರ್, ಇನ್ನು ಒಳಗಡೆ ಇರ್ತಕ್ಕಂಥವರೇ ಹನುಮಂತನವರ ಹನುಮಂತ ಅವರನ್ನು ರೇಗಿಸ್ತಾ ಇದ್ರು. ಏನಪ್ಪ ಅಂತಂದರೆ, ನೀನು ಸ್ನಾನನೇ ಮಾಡಲ್ಲ, ವಾರಕ್ಕೊಂದ್ಸರಿ ಮಾಡ್ತೀಯಾ, ಸರಿ ಬಟ್ಟೆಗಳು ಚೇಂಜ್ ಮಾಡಲ್ಲ, ಈ ರೀತಿ ಎಲ್ಲ ಒಳಗಡೆಯವರೇ ಒಂದು ಸ್ವಲ್ಪ ರೇಗಿಸ್ತಾ ಇದ್ರು. ಈಗ ಹೊರಗಡೆ ನಮಗೆ ನೋಡೋರಿಗೆ ಒಂದೊಂದು ಥರ ಕಾಣಿಸುತ್ತೆ, ನಿಮ್ಗೆ ಏನು ಅನ್ನಿಸ್ತಾ ಇತ್ತು ಸರ್ ಆ ಸಂದರ್ಭಗಳು?
ಸರ್ ವ್ಯಕ್ತಿತ್ವ ಸರ್, ಒಂದು ಬೇಸಿಕ್ ನೇಚರ್ ಇರುತ್ತೆ ಸರ್. ಈಗ ನನಗೆ ದಿನ ಬೆಳಗ್ಗೆ ಅದು ಹಿಂಗಿರಬೇಕು ಅಂತ ಒಂದು ನೇಚರ್ ಇರುತ್ತಲ್ವ ಸರ್, ಅದು ಅವ್ರ ವ್ಯಕ್ತಿತ್ವ ಪಾಪ. ಅಂದರೆ ಅದು ಬೆಳ್ಕೊಂಬಂದಿರೋದು ನಾವು ಹಳ್ಳಿ ಹಳ್ಳಿ ಜನಗಳಾಗಿರೋದ್ರಿಂದ ನಾನೊಂಥರ ಇರ್ತೀನಿ, ಇನ್ನೊಬ್ರು ಒಂಥರ ಇರ್ತಾರೆ. ಅವ್ರಿಗೆ ಆ ನೇಚರಲ್ಲಿ ಬೆಳೆದಿರೋದ್ರಿಂದ ಅದು ಕಾಮನ್ ಅನ್ಸುತ್ತೆ ಸರ್. ಕೆಲವ್ರು ಇರ್ತಾರೆ ಆ ಥರ, ಅದು ಅದನ್ನು ಡ್ರಾಮಾ ಅಂತ ನಾನು ಅನ್ನಲ್ಲ, ಆ ಥರದ ನೇಚರಿಂದ ಬೆಳೆದಿರೋರು ಇರ್ತಾರೆ. ಹಂಗಾಗಿ ಅದೇನಂತ ನನಗೇನಂತ ಸರ್ಪ್ರೈಸ್ ಅಂತ ಅನಿಸಿಲ್ಲ ಸರ್ ಆ ಥರ ವಿಷಯಗಳು.
ಹ್ಞೂ ಓಕೆ. ಆಮೇಲೆ ಕಿಚ್ಚ ಸುದೀಪ್ ಅವರು ಬಟ್ಟೆನೂ ಕೂಡ ಕೊಟ್ಟು ಕಳಿಸಿದ್ರು. ಅವರು ನಾನು ಬರೀ ಹತ್ತು ಜೊತೆ ಮಾತ್ರ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಕೊಟ್ಟು ಕಳಿಸಿದ್ರು. ಆ ಒಂದು ಸಂದರ್ಭ ನಿಮ್ಗೆ ಏನು ಅನಿಸ್ತು ಸರ್?
ಸರ್ ಖಂಡಿತ ಅಣ್ಣ ಇವತ್ತಲ್ಲ ಸರ್, ಅದು ಇದು ಗೊತ್ತಿದ್ದು ಮಾಡೋ ವಿಷಯಗಳು ಕೆಲವು, ಗೊತ್ತಿಲ್ಲದೆ ಮಾಡಿರೋಷ್ಟು ವಿಷಯಗಳು ಅದು ಅಳತೆಗೂ ಮೀರದಷ್ಟು. ಅಂದರೆ ಜನಗಳಿಗೆ ಕಾಣೋದು ಇಷ್ಟು ಚಿಕ್ಕ ಚಿಕ್ಕ ವಿಷಯಗಳು ಮಾತ್ರ ಸುದೀಪಣ್ಣನ ಬಗ್ಗೆ, ಆದರೆ ಕಾಣದೇ ಇರೋಂಥ ಒಂದಷ್ಟು ವಿಷಯಗಳು ದೊಡ್ಡ ಮಟ್ಟದಲ್ಲಿದೆ. ಆದರೆ ಅವರು ಇದು ಚಿಕ್ಕ ವಿಷಯ ಸರ್, ಅಂದರೆ ನನಗೆ ಗೊತ್ತಿರೋ ಥರ ಈ ಥರ ಅವ್ರಿಗೆ ಯಾರ್ಯಾರು ಇದು ಇಷ್ಟು ವಿಷಯ ಅಂತಲ್ಲ ಸರ್, ಇದು ನಮಗೆ ಆಗಿರ್ಬೋದು, ಆ್ಯಸ್ ಎ ಕ್ರಿಕೆಟ್ ಆಗಿದ ಏನಾರ ಈಗ ಒಂದು ಏನೇ ವಿಷಯ ಕ್ರಿಕೆಟಲ್ಲಿ ಆಗಿರ್ಬೋದು, ಬ್ಯಾಟ್ಗಳಿಲ್ಲ ಅಂದರೆ ಬ್ಯಾಟ್ಗಳು ಕೊಡ್ತಾರೆ, ಮತ್ತು ಏನೇ ವಿಷಯಗಳು ಬಂದರು ಸರ್ ಆ ಥರ ಅದೇನಿಲ್ಲ ಸರ್, ತುಂಬ ಫ್ರೆಂಡ್ಲಿ ಇದ್ದಾರೆ, ಅವ್ರಿಗೆ ಇಷ್ಟ ಬಂದರೆ ಕೊಟ್ಬಿಡ್ತಾರೆ.
ಹ್ಞೂ ಅದು ಅವ್ರು ನೋಡಿರೋದೇ ವ್ಯಕ್ತಿತ್ವ ಕಿಚ್ಚ ಸುದೀಪ್ ಸರ್, ನೀವು ಹೇಳಿದ ಹಾಗೆ ತುಂಬ ಅದ್ಭುತವಾದಂಥ ಒಂದು ವ್ಯಕ್ತಿತ್ವ ಸರ್. ಆಮೇಲೆ ಹನುಮಂತ ಅವರ ವಿಚಾರಕ್ಕೆ ಬಂದರೆ ನಾವು ನಾವು ಹೊರಗಡೆ ಜನ ನಾವು ಒಂದಷ್ಟು ಜನ ನಾವು ಅಭಿಪ್ರಾಯಗಳನ್ನು ಕೇಳಿದ್ವಿ. ಅಂದರೆ ಬಿಗ್ ಬಾಸ್ ಬಗ್ಗೆ ಯಾರು ಗೆಲ್ತಾರೆ ಈ ರೀತಿ ಎಲ್ಲ ಕೇಳಿದಾಗ ತುಂಬ ಜನ ಹೇಳಿದ್ದು ಹನುಮಂತ ಅವರೇ ಗೆಲ್ತಾರೆ, ಹನುಮಂತ ಅವರೇ ಗೆಲ್ತಾರೆ. ಯಾಕೆಂದರೆ ಒಬ್ಬ ಹಳ್ಳಿ ಹುಡುಗ, ದುಡ್ಡಿಲ್ಲದೆ ಇರ್ತಕ್ಕಂಥವ್ರು, ಬಡವರು, ಅಂಥವರೇ ಗೆಲ್ಬೇಕಂತ, ಮಕ್ಕಳೇ ಗೆಲ್ಲಬೇಕು ಅಂತ ತುಂಬ ಜನ ಹೇಳಿದ್ರು.
ಹ್ಞೂ
ಒಂದು ನೂರು ಜನ ಕೇಳಿದ್ರೆ ಸರ್, ಒಂದು ಎಂಬತ್ತು ಜನ ಹನುಮಂತ ಅವ್ರಿಗೆ ವೋಟ್ ಮಾಡ್ತಾರೆ, ಅವ್ರಿಗೆ ವೋಟ್ ಮಾಡೋದು ಅಂತ.
ಸರ್ ಸರ್ ಜನಗಳು ಒಂದನ್ನು ತಿಳ್ಕೋಬೇಕು, ಬಟ್ಟೆಯಿಂದ ಯಾರನ್ನೂ ಜಡ್ಜ್ ಮಾಡಬಾರ್ದು. ನಾನು ಹೇಳ್ತೀನಿ ಸರ್, ಯಾವಾಗಲೂ ಅಷ್ಟೇ. ಅಂದರೆ ಈಗ ಬಟ್ಟೆ ಈಗ ಚೆನ್ನಾಗಿ ಹಾಕ್ಕೊಂಡಿದ್ದಾರೆ ಬಟ್ಟೆ ಅನ್ನೋ ತಕ್ಷಣ ಅವರು ಬಡವರು, ಅವ್ರು ಶ್ರೀಮಂತರು, ಚೆನ್ನಾಗಿ ಹಾಕ್ಕೊಂಡಿಲ್ಲ ಬಟ್ಟೆ ಅಂದ ತಕ್ಷಣ ಬಡವರು, ಅದೆಲ್ಲ ಸುಳ್ಳು ಸರ್. ನಾನು ಅದನ್ನು ನಂಬಲ್ಲ. ನಾನು ನೋಡ್ಬೇಕು, ಜನಗಳು ನೋಡಬೇಕಾಗಿರೋದು ಒಂದೇ ವ್ಯಕ್ತಿತ್ವ, ಅವರು ಗೆಲ್ಲಿಸ್ಬೇಕಾಗಿರೋದು ಒಂದೇ ವಿಷಯ ಸರ್. ಬಿಗ್ ಬಾಸಲ್ಲಿ ಯಾರನ್ನ ವಿನ್ ಮಾಡಬೇಕು ಅಂದರೆ ಅವರು ಬಿಗ್ ಬಾಸಲ್ಲಿ ಮನೆ ಆಡ್ತಿರೋದ್ರಿಂದ ಅವ್ರನ್ನ ಗೆಲ್ಲಿಸ್ಬಾರ್ದು, ಅವ್ರ ಹೊರಗಡೆ ಇರೋ ವ್ಯಕ್ತಿತ್ವಗಳನ್ನ ನೋಡಿ ಅವ್ರನ್ನ ಗೆಲ್ಲಿಸ್ಬೇಕು ಸರ್ ಬಿಗ್ ಬಾಸ್.
ಹ್ಞೂ
ಯಾಕಂದರೆ ಸರ್ ಅಲ್ಲಿಂದ ಆಚೆ ಬಂದ ಮೇಲೆ ಅವ್ರಿಗೆ ಆದಂಥ ಒಂದು ಫ್ಯಾನ್ ಬೇಸ್ ಕ್ರಿಯೇಟ್ ಆಗುತ್ತೆ. ಅಂದರೆ ಯಾವ ಮಟ್ಟಕ್ಕೆ ಕ್ರಿಯೇಟ್ ಆಗುತ್ತೆ ಅಂತಂದರೆ, ಒಬ್ಬ ಒಬ್ಬ ಸ್ಟಾರ್ಗಿರೋಂಥ ಒಂದು ಗೆದ್ದಿರೋರಿಗೆ ಅಷ್ಟು ಕ್ರಿಯೇಟ್ ಆಗುತ್ತೆ. ಅವ್ರನ್ನ ಫಾಲೋ ಮಾಡೋದಕ್ಕೆ ಒಂದಷ್ಟು ಜನ ಸಾವಿರಾರು ಲಕ್ಷಾಂತರ ಅಭಿಮಾನಿಗಳಿರ್ತಾರೆ. ಈಗ ಅಭಿಮಾನಿಗಳು ನನ್ನ ಅಭಿಮಾನಿಗಳಾಗಲಿ, ಯಾರ ಅಭಿಮಾನಿಗಳು, ಸ್ಟಾರ್ಗಳ ಅಭಿಮಾನಿಗಳಾಗಲಿ, ಅವ್ರು ಏನು ಮಾಡ್ತಾರೋ ಅದನ್ನು ಫಾಲೋ ಮಾಡ್ತಾರೆ ಅಲ್ವಾ ಸರ್? ಹಾಗಾಗಿ ವ್ಯಕ್ತಿತ್ವನೂ ಅಷ್ಟೇ ಇಂಪಾರ್ಟೆಂಟು ಒಬ್ಬ ನಟನಿಗೆ. ಆ ವ್ಯಕ್ತಿತ್ವನೂ ಸಹ ಜನಗಳು ಫಾಲೋ ಮಾಡಬೇಕು. ಅಂಥ ವ್ಯಕ್ತಿತ್ವ ಆದರೂ ದೊಡ್ಡ ಸ್ಟಾರ್ ಆಗಬೇಕು, ಅಂಥವ್ರು ಗೆಲ್ಲಬೇಕು ಸರ್.
ಓಕೆ.
ಯಾಕೆಂದ್ರೆ ಫಾಲೋ ಮಾಡೇ ಮಾಡ್ತಾರಲ್ವಾ. ಈಗ ನಾನೇನಂತ ಹೇಳಿದ್ರೆ, ನಾನೊಂದು ಮೆಸೇಜ್ ಪಾಸ್ ಮಾಡಿದೆ ಅಂದರೆ ನನ್ನ ಅಭಿಮಾನಿಗಳು ಫಾಲೋ ಮಾಡ್ತಾರೆ ಅಲ್ವಾ? ಹಾಗಾಗಿ ನಾನು ಅದನ್ನು ಹೇಳ್ತೀನಿ ಸರ್. ಅಂದರೆ ಅಂಥವ್ರನ್ನ ಗೆಲ್ಲಿಸ್ಬೇಕು ಜನ. ಯಾಕಂತ ಹೇಳಿದ್ರೆ ಆ ಥರ ಗೆದ್ದರೆ ಅದರಿಂದ ಇನ್ನೊಂದಷ್ಟು ಜನ ಒಳ್ಳೆ ವ್ಯಕ್ತಿತ್ವಗಳು ಆಚೆ ಬರುತ್ತೆ.